ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರಿಂದ ಯುಧಿಷ್ಠಿರನ ಕಾಲ್ಬೆರಳ ಬಣ್ಣ ಬದಲಾಯಿತು, ಯಾರೀಕೆ ಅನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಯಾರಿಂದ ಯುಧಿಷ್ಠಿರನ ಕಾಲ್ಬೆರಳ ಬಣ್ಣ ಬದಲಾಯಿತು, ಯಾರು ಈಕೆ ಅನ್ನುವುದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ದುರ್ಯೋಧನ ದುಶ್ಯಾಸನರ ಸಾವಿನ ನಂತರ ಯುಧಿಷ್ಠಿರನ ಕಾಲ್ಬೆರಳುಗಳ ಬಣ್ಣ ಬದಲಾಗುತ್ತದೆ. ಯುಧಿಷ್ಠಿರನ ಕಾಲ್ಬೆರಳ ಬಣ್ಣ ಬದಲಾಗಲು ಅದರ ಹಿಂದೆ ಆಸಕ್ತಿದಾಯಕ ಕತೆ ಅಡಗಿದೆ. ಸ್ನೇಹಿತರೆ, ಧರ್ಮ ಗ್ರಂಥಗಳಲ್ಲಿ ಮಹಾಭಾರತವನ್ನು ಐದನೇ ವೇದವೆಂದು ಉಲ್ಲೇಖಿಸಲಾಗಿದೆ. ಈಗಾಗಲೇ ನಮ್ಮಲ್ಲಿ ನಾಲ್ಕು ವೇದಗಳಿದ್ದು ಇದು ಐದನೇ ವೇದವಾಗಿದೆ. ಮಹಾಭಾರತ ಕಥೆಯು ಎಷ್ಟು ಆಸಕ್ತಿದಾಯಕವಾಗಿದೆ ಅಷ್ಟೇ ನಿಗೂಢವಾಗಿದೆ. ಮಹಾಭಾರತ ಪಾಠ್ಯದಲ್ಲಿ ಬರೋಬ್ಬರಿ ಒಂದು ಲಕ್ಷ ಪದ್ಯಗಳಿವೆ. ಆದ್ದರಿಂದ ಇದನ್ನು ಶತಸಹಸ್ರಿ ಸಂಹಿತ ಎಂದು ಕರೆಯಲಾಗುತ್ತದೆ. ಮಹಾಭಾರತದ ಬಗ್ಗೆ ಸಂಪೂರ್ಣವಾಗಿ ತಿಳಿದಿರುವವರು ಬರೀ ಕಡಿಮೆ ಎನ್ನಬಹುದು. ಕೆಲವರಿಗೆ ಮಾತ್ರ ಸಂಪೂರ್ಣ ಮಹಾಭಾರತ ತಿಳಿದಿದೆ. ಇಂದಿಗೂ ಕೂಡ ಮಹಾಭಾರತದ ಕಥೆಗಳನ್ನು ಎಷ್ಟೇ ಕೇಳಿದರೂ ಮತ್ತೆ ಮತ್ತೆ ಕೇಳಬೇಕೆಂದೆನಿಸುತ್ತದೆ. ಹಾಗೆಯೇ ಇನ್ನೊಂದು ರಹಸ್ಯಮಯ ಕಥೆ ಇದೆ. ಅದೇನೆಂದರೆ, ಗಾಂಧಾರಿಯನ್ನು ನೋಡಿದ ನಂತರ ಯುಧಿಷ್ಠಿರನ ಕಾಲ್ಬೆರಳುಗಳು ಕಪ್ಪು ಬಣ್ಣಕ್ಕೆ ತಿರುಗಿದ್ದವು. ಇದರ ರಹಸ್ಯವೇನು ನೋಡಿ. ಸ್ನೇಹಿತರೆ, ಮಹಾಭಾರತ ಯುದ್ಧದ ನಂತರ ಪಾಂಡವರು ಧೃತರಾಷ್ಟ್ರ ಮತ್ತು ಗಾಂಧಾರಿಯನ್ನು ನೋಡಲು ಧೃತರಾಷ್ಟ್ರನ ಅರಮನೆಗೆ ಬರುತ್ತಾರೆ. ಅದೇ ಸಮಯದಲ್ಲಿ ಗಾಂಧಾರಿ ಮತ್ತು ಧೃತರಾಷ್ಟ್ರನು ತಮ್ಮ ಇಬ್ಬರು ಮಕ್ಕಳನ್ನು ಕಳೆದುಕೊಂಡು ದುಃಖದಲ್ಲಿ ಮುಳುಗಿದ್ದರು. ಪಾಂಡವರು ಅನ್ಯಾಯದಿಂದ ದುರ್ಯೋಧನನನ್ನು ಸಾಯಿಸಿದರೆಂದು ಗಾಂಧಾರಿಯು ಪಾಂಡವರ ಮೇಲೆ ಅತೀವ ಕೋಪಗೊಂಡಳು. ನೀವು ಕೌರವರ ಸಾವಿಗೆ ವಿಷಾದಿಸಲು ಬಂದಿದ್ದೀರಿ ಎಂದು ಗೋಗರೆಯಲು ಆರಂಭಿಸಿದಳು. ಸ್ನೇಹಿತರೆ, ಗಾಂಧಾರಿಯಲ್ಲಿ ಕ್ಷಮೆ ಯಾಚಿಸಲು ಹೊರಟ ಪಾಂಡವರಿಗೆ ತಾಯಿ ಗಾಂಧಾರಿಯ ಕೋಪಕ್ಕೆ ಪಾಂಡವರಾದ ನಾವು ಐವರು ಕಾರಣೀಭೂತರಾದರೆಂಬುದು ಪಾಂಡವರಿಗೆ ತಿಳಿಯಿತು. ಆದ್ದರಿಂದ ತಾವು ಮಾಡಿದ ತಪ್ಪಿಗೆ ಕ್ಷಮೆ ಯಾಚಿಸಲು ಪಾಂಡವರು ಭಯದಿಂದಲೇ ಗಾಂಧಾರಿ ಮತ್ತು ಧೃತರಾಷ್ಟ್ರರ ಅರಮನೆಗೆ ತಲುಪಿದರು ಹಾಗೂ ದುರ್ಯೋಧನನ ಸಾವಿಗೆ ಕಾರಣವೇನೆಂಬುದನ್ನು ತಿಳಿಸಿದರು. ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನನಿಗಿಂತ ಬೇರಾರು ಶಕ್ತಿಶಾಲಿಗಳು ಇರಲಿಲ್ಲ ಹಾಗೂ ಅವನನ್ನು ಸೋಲಿಸಿ ಬೇರಾರು ಯುದ್ಧದಲ್ಲಿ ಗೆಲ್ಲಲು ಕೂಡ ಸಾಧ್ಯವಿರಲಿಲ್ಲವೆಂದು ಭೀಮನು ಗಾಂಧಾರಿಗೆ ತಿಳಿಸುತ್ತಾನೆ. ಅಷ್ಟು ಮಾತ್ರವಲ್ಲ, ಗಾಂಧಾರಿ ಮಾತೆ, ಒಂದು ವೇಳೆ ನಾವು ದುರ್ಯೋಧನನನ್ನು ಕೊಲ್ಲದಿದ್ದರೆ ಅವನು ನಮ್ಮನ್ನು ಕೊಲ್ಲುತ್ತಿದ್ದ. ಈ ಕಾರಣದಿಂದ ನಾವು ದುರ್ಯೋಧನನನ್ನು ಕೊಲ್ಲಬೇಕಾಯಿತೆಂದು ಹೇಳುತ್ತಾನೆ. ಸ್ನೇಹಿತರೆ, ಗಾಂಧಾರಿ ತನ್ನ ಶಕ್ತಿಯಿಂದ ದುರ್ಯೋಧನನ ದೇಹವನ್ನು ಸಿಡಿಲಿನಂತೆ ರೂಪಿಸಿದ್ದಳು. ಆದರೆ ಆತನ ತೊಡೆಯನ್ನು ಆಕೆ ಸಿಡಿಲಿನಂತೆ ರೂಪಿಸಿರಲಿಲ್ಲ. ಭಗವಾನ್ ಕೃಷ್ಣನು ದುರ್ಯೋಧನನ ಈ ರಹಸ್ಯವನ್ನು ತಿಳಿದಿದ್ದನು ಹಾಗೂ ಮಹಾಭಾರತದ ಯುದ್ಧದಲ್ಲಿ ಇದೇ ದುರ್ಯೋಧನನ ದೌರ್ಬಲ್ಯವಾಗಿ ಆತನ ಸಾವಿಗೆ ಕಾರಣವಾಯಿತು. ಒಮ್ಮೆ ತುಂಬಿದ ಸಭೆಯಲ್ಲಿ ದುರ್ಯೋಧನನು ದ್ರೌಪದಿಯ ಸೀರೆಯನ್ನೆಳೆದು ಮಾನಭಂಗ ಮಾಡಿದಾಗ ಭೀಮನು ತಾನು ನಿನ್ನ ತೊಡೆಯನ್ನು ಮುರಿಯುತ್ತೇನೆಂದು ದುರ್ಯೋಧನನಿಗೆ ಪ್ರತಿಜ್ಞೆಯನ್ನು ಮಾಡಿದ್ದನು. ಸ್ನೇಹಿತರೆ, ಭೀಮನು ಮಹಾಭಾರತದ ಯುದ್ಧದಲ್ಲಿ ತನ್ನ ಪ್ರತಿಜ್ಞೆಯನ್ನು ಪೂರೈಸಿದನು. ಗಾಂಧಾರಿಯು ಪಾಂಡವರನ್ನು ಉದ್ದೇಶಿಸಿ, ನೀವು ನನ್ನ ಮಗ ದುರ್ಯೋಧನನನ್ನು ಕೊಲ್ಲುವುದಕ್ಕೆ ಒಂದು ಕಾರಣವನ್ನು ನೀಡಿದಿರಿ, ಆದರೆ ನನ್ನ ಇನ್ನೊಂದು ಮಗ ದುಶ್ಯಾಸನನನ್ನು ಕೊಂದಿರುವುದಕ್ಕೆ ಕಾರಣವೇನು ಎಂದು ಕೋಪದಿಂದ ಕೂಗಾಡಿದಳು. ಆಗ ಭೀಮನು, ತಾಯಿ ಗಾಂಧಾರಿ, ನಿಮ್ಮ ಮಗ ದುರ್ಯೋಧನ ನಮ್ಮ ದ್ರೌಪದಿಯ ಸೀರೆಯನ್ನು ಎಳೆದು ಮಾನ ಕಳೆದರೆ, ಇನ್ನು ನಿಮ್ಮ ಇನ್ನೊಬ್ಬ ಮಗ ದುಶ್ಯಾಸನನು ದ್ರೌಪದಿಯ ಮುಡಿಯನ್ನು ಎಳೆದು ಸಭೆಗೆ ಕರೆತಂದಿದ್ದನು. ಅಂದೇ ನಾನು ಸಭೆಯಲ್ಲಿ ಅವನಿಗೆ ನಿನ್ನ ರಕ್ತ ಕುಡಿಯುತ್ತೇನೆಂದು ಪ್ರತಿಜ್ಞೆ ಮಾಡಿದ್ದೆ. ಅದರಂತೆ ನಾನು ಮಹಾಭಾರತ ಯುದ್ಧದಲ್ಲಿ ನಿಮ್ಮ ಮಗ ದುಶ್ಯಾಸನನ ರಕ್ತವನ್ನು ಹೀರಿದೆ. ಆದರೆ ಆತನ ರಕ್ತ ನನ್ನ ಬಾಯಿಯಿಂದ ಹೊರಬಾರದಂತೆ ಆತನ ರಕ್ತವನ್ನು ಹೀರಿದ್ದೇನೆ. ಒಂದು ವೇಳೆ ನಾನು ದುಶ್ಯಾಸನನ ರಕ್ತವನ್ನು ಹೀರದಿದ್ದರೆ ಅದು ನಾನು ನನ್ನ ಕ್ಷತ್ರಿಯ ಧರ್ಮಕ್ಕೆ ವಿರುದ್ಧವಾಗಿ ನಡೆದುಕೊಂಡಂತೆ ಎಂದು ಹೇಳಿದನು. ಸ್ನೇಹಿತರೆ, ಭೀಮನ ನಂತರ ಯುಧಿಷ್ಠಿರನು ಮಹಾರಾಣಿ ಗಾಂಧಾರಿಯ ಬಳಿ ಮಾತನಾಡಲು ಮುಂದೆ ಬಂದನು. ಅಷ್ಟರಲ್ಲಿ ಗಾಂಧಾರಿ ಕೋಪವು ಮುಗಿಲು ಮುಟ್ಟಿತು. ಆಕೆಯ ಅತಿಯಾದ ಕೋಪದಿಂದ ದೃಷ್ಟಿಯು ಕಣ್ಣಿಗೆ ಕಟ್ಟಿದ್ದ ಪಟ್ಟಿಯಿಂದ ಹೊರಬಂದು ಯುಧಿಷ್ಠಿರನ ಕಾಲ್ಬೆರಳುಗಳ ಮೇಲೆ ಬೀಳುತ್ತದೆ. ಇದರಿಂದ ಆತನು ತಕ್ಷಣ ಕಪ್ಪು ಬಣ್ಣಕ್ಕೆ ತಿರುಗಿದನು. ತನ್ನ ಸಹೋದರನ ಬಣ್ಣಕ್ಕೆ ಗಾಂಧಾರಿಯ ಕೋಪದಿಂದ ಬದಲಾಗಿರುವುದನ್ನು ಕಂಡು ಪಾಂಡವರು ಗಾಬರಿಗೊಂಡು ಭಯಭೀತರಾದರು. ಸ್ನೇಹಿತರೆ, ಗಾಂಧಾರಿ ರಾಣಿಯ ಕೋಪವನ್ನು ನೋಡಿ ಅರ್ಜುನನು ಶ್ರೀಕೃಷ್ಣನ ಹಿಂದೆ ಅಡಗಿಕೊಂಡನು ಹಾಗೂ ನಕುಲ ಮತ್ತು ಸಹದೇವರು ಗಾಂಧಾರಿಯ ಕೋಪದಿಂದ ಅಲ್ಲೇ ಬಿದ್ದರು. ಸ್ವಲ್ಪ ಸಮಯದ ನಂತರ ಗಾಂಧಾರಿಯವರ ಕೋಪ ಕಡಿಮೆಯಾಯಿತು ಹಾಗೂ ಪಾಂಡವರೊಂದಿಗೆ ಮಾತನಾಡಿ ಅವರ ಭವಿಷ್ಯಕ್ಕೆ ಶುಭವನ್ನು ಕೋರಿ ಆಶೀರ್ವದಿಸಿದಳು. ನೋಡಿರಲ್ಲ ಸ್ನೇಹಿತರೆ, ತನ್ನ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದರು ಗಾಂಧಾರಿಯ ದೃಷ್ಟಿ ಯುಧಿಷ್ಠಿರನ ಕಾಲ ಬೆರಳುಗಳ ಮೇಲೆ ಬೀಳುತ್ತದೆ. ಇದರಿಂದ ಯುಧಿಷ್ಠಿರನ ಕಾಲ ಬೆರಳುಗಳು ಕಪ್ಪಾಗುತ್ತವೆ. ಏಕೆಂದರೆ ಇಡೀ ಕೌರವರನ್ನು ಹಾಗೂ ಗಾಂಧಾರಿಯ ಮಕ್ಕಳನ್ನು ಕೊಂದ ಪಾಂಡವರ ಮೇಲೆ ಅತಿಯಾದ ಕೋಪದಿಂದ, ದುಃಖದಿಂದ ತನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದರೂ ಸ್ವಲ್ಪ ಮಾತ್ರ ಕಂಡ ಯುಧಿಷ್ಠಿರನ ಕಾಲ್ಬೆರಳುಗಳು ಕ್ಷಣಾರ್ಧದಲ್ಲಿ ಕಪ್ಪಾದವು. ಸ್ನೇಹಿತರೆ, ನೋಡಿದ್ರಲ್ಲ ಗಾಂಧಾರಿಯ ದುಃಖ, ಕೋಪ, ಇದರ ಪರಿಣಾಮವಾಗಿ ಯುಧಿಷ್ಠಿರನ ಕಾಲ್ಬೆರಳುಗಳು ಕಪ್ಪಾದವು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಧನ್ಯವಾದಗಳು. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.